ಹ್ಮ್ ಗೊತ್ತಾ, ಇದು ಇದು ಅದೇ ಹಿಂಗ ಇದು ಎಷ್ಟೇ ಬತ್ತಲ್ಲ ಬಾಯಿಗೆ. ಅಲ್ಲಿಗೆ ಹೋಯ್ತಾರೆ, ತಿರ್ಗಾ ಅಲ್ಲಿಗೆ ಹೋಯ್ತೀಯ ನೀನು. ಲಲಿತನ್ ಪಕ್ಕನೇ ಹೋಗು, ಪಕ್ಕ.
ಹಾ ಹಾ ಹಾ.
ಇದೇನ್ ಗೊತ್ತಾ, ಸೋರೆಕಾಯಿ.
ಇದು ಬ್ಲೈಂಡ್ ಫೋಲ್ಡ್ ಗೇಮ್. ಓಕೆ, ಇದರಲ್ಲಿ ಏನಂದ್ರೆ ಇವ್ರು ಒಂದ್ ಬಾಕ್ಸ್ ಟಚ್ ಮಾಡಿ ಗೆಸ್ ಮಾಡಬೇಕು ಅದರಲ್ಲಿ ಏನಿದೆ ಅಂತ. ಅದು ಕರೆಕ್ಟಾಗಿ ಗೆಸ್ ಮಾಡಿದ್ರೆ ಅವ್ರಿಗೆ ಇದು ಗಿಫ್ಟ್ ಸಿಕ್ಕತ್ತೆ.
ಮತ್ತೆ ತಿನ್ಬೇಕಾ, ಬರೀ ಟಚ್ ಮಾಡ್ಬೇಕಾ ಅಷ್ಟೇನಾ?
ಮಾಡಲ್ಲ, ಟಚ್ ಮಾಡ್ಬೋದು, ತಿನ್ನಬಹುದು, ನೀವು ಗೆಸ್ ಮಾಡಬೇಕು ಎಕ್ಸಾಕ್ಟ್ಲಿ ಏನಂತ ಅದು.
Okay okay okay
ಓಕೆನಾ? ಫೈನಾ?
ಅಪ್ಪಣ್ಣ, ಕಣ್ಣಿಗ್
ಸ್ಟಾರ್ಟ್.
ready.
ಬಟ್ಟೆ ಕಟ್ಟಿದ್ರಲ್ಲ, ನಾನು ಗಿರ್ಜಾ ಅಲ್ಲಲ್ಲ.
ಏ ಇಲ್ಲೇ ಇದೀನಿ ಪಕ್ಕದಲ್ಲಿ, ಬಾರು ಪಕ್ಕ.
ನೀನು ಇಲ್ಲಿದ್ಯಾ? Okay okay. ಹಾ
ಓಕೆ ಫೈನ್,
ಅದಾ
ಹ್ಮ್ ಹಾ
ಪಕ್ಕನಾ? ಓಕೆ, ಎತ್ಕೊಳ್ಳಿ.
ಎತ್ಕೊಳ್ಳ.
ಹಾ, ಒಂದು ಒಂದು ಹ್ಮ್
ಹಿಂಗಿಟ್ರೆ ಯಾರು ಗೊತ್ತಾಯ್ತದೆ?
ಇದೇನ್ ಗೊತ್ತಾ, ಸೋರೆಕಾಯಿ.
ಇದೆ ನಿಮ್ಗೆ ಇವಾಗ ಇವಾಗ ನಿಮ್ಗಿದೆ ರೀ.
ಕಲ್ಲಂಗಡಿ ಸಿಪ್ಪೆ.
ತಪ್ಪು ತಪ್ಪು ಕರೆಕ್ಟ್.
ವಾವ್, ನಿಮ್ಮ ಉತ್ತರ ತಪ್ಪು.
ತಪ್ಪಾಗೋಯ್ತಾ? ಸೋರೆಕಾಯಿ.
ಅಯ್ಯೋ, ನಿಮ್ಮ ಉತ್ತರ ತಪ್ಪು ಅಲ್ಲ, ಕರೆಕ್ಟ್ ಆಗಿದೆ.
ನಮ್ಮ ಉತ್ತರ ಕರೆಕ್ಟ್ ಆಗಿದೆ.
ಬೇರೆ ಆಪ್ಷನ್ ಇದೆ. ಓಕೆನಾ? ಇವಾಗ ಬೇರೆ ಬಾಕ್ಸ್ ಚೂಸ್ ಮಾಡಿ.
ಈ ಅಲ್ಲಿ ಗಂಟ ಐತೆ, ಇಲ್ಲಿ ಬರೀ ಲಲಿತಾ ಪಕ್ಕ ಅಲ್ಲ, ಅಲ್ಲಿ ಗಿರ್ಜಾ ಪಕ್ಕನೂ ಐತೆ.
ವಾ ಸರೋ ಇದ್ದೀರಾ ಬಿಡ್ರಿ ನೀವಿಬ್ರು.
ಇರಿ ಇರಿ
ಇಲ್ಲಿ ತನಕ ಇದೆ.
ಅಲ್ಲಿಗೆ ಹೋಯ್ತಾರೆ, ತಿರ್ಗಾ ಅಲ್ಲಿಗೆ ಹೋಯ್ತೀಯ ನೀನು. ಲಲಿತನ್ ಪಕ್ಕನೇ ಹೋಗು, ಪಕ್ಕದಲ್ಲಿ ಇದೀನಿ ಅಂತ ಹೇಳ್ತಾ ಇಲ್ವಾ?
ಏನ್ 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 ವಿಶೇಷ ನಿಮ್ಗೆ ಲಲಿತಾ ಪಕ್ಕ ಹೋಗ್ಬೇಕಂತ?
ಗೊತ್ತಿಲ್ಲ ಏನು ಆ ಥರ ಏನಿಲ್ಲ.
ಹಾ, ಏನಿದೆ?
ಓಕೆ, ಒಂದ್ ನಿಮಿಷ ಒಂದ್ ನಿಮಿಷ. ಓಕೆ ಫೈನ್, ಇವಾಗ ಇದು ಗೆಸ್ ಮಾಡಿ. ನೀವ್ ಸುಮ್ನೆ ರೀ.
ಇಲ್ಲಲ್ಲ, ಇಲ್ಲೈತೆ.
ಇಲ್ಲಿ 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 ಅಪ್ಪು, ಅದಕ್ಕೆ ಕರೆಕ್ಟಾಗಿ ಗಮನ ಇಲ್ಲಿರ್ಬೇಕು. ನೀನ್ ಯಾರು ನೆನ್ಸ್ಕೊತಾ ಇದೀಯಾ?
ಹಾ ಹಾ ಹಾ.
ಬರೀ ಅವ್ರ ಮನೆಗೆ ಹೋಗೋ ಪಕ್ಕ ಪಕ್ಕ ನಿಂತ್ಕೊಳ್ಳೋದಲ್ಲ ಹೇಳ್ತಾ ಇದೀನಿ ಅಪ್ಪು.
ಹ್ಮ್, ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು.
ಏನದು?
ಅದು ಇಲ್ಲಿ.
ಗೆಡ್ಡೆಕೋಸ್.
ಹಾ
ಗೆಡ್ಡೆಕೋಸ್.
ಅಯ್ಯೋ, ಏನ್ ನೀವ್ ಒಂದ್ ಆಪ್ಷನ್ ನೆಟ್ಟಿಗೆ ಹೇಳಲ್ವಲ್ಲ.
ರಾಂಗ್.
ಅದು ಹಂಗ
ಏ, Correct option.
ಈಗ ಬಿಡಿ.
ಹೌದಾ?
ಏ ನೋಕಲ್ ತಾನೇ ಅದು.
ಇಲ್ಲಮ್ಮ, ಗೆಡ್ಡೆ ಕೋಸು.
ಗೆಡ್ಡೆಕೋಸೆ
ಹ್ಮ್
ಏ ಇಲ್ಲಿ ಬರಿಬೇಕಪ್ಪ.
ಏಯ್ Super.
Thank you so much. ಇದು ಒನ್ ವಿನ್ ಆಗಿದ್ದೀರಾ. ರೆಡಿನಾ?
ರೆಡಿ.
ಚಲೋ ಸ್ಟಾರ್ಟ್. ಇಡ್ತಾರದ ಚೂಸ್ ಮಾಡ್ತಾರದ
ನಾನು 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 ಚೂಸ್ ಮಾಡ್ಬೇಕಲ್ವಾ?
ಅಷ್ಟೇ, ಆ ಕಡೆನೆ
ಹಾ ಹ್ಮ್
ಅದಾ?
ಇದಾ?
ಓಕೆ
ಹ್ಮ್ ಏನೋ ಒಂದು ಚೂಸ್ ಮಾಡಿದಿರ, ಅದು ಹೇಳ್ತೀನಿ ನಾನು. ವೆರಿ it
okay, ಇಲ್ಲಿ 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 ಇಲ್ಲಿ
ಇದೇನ್ ಹಿಂಗೈತೆ?
ತಿನ್ ನೋಡಿ. ಓ, ಇದ್ಯಾ ರೀತಿ?
ಸುಳ್ಳು, ಹಿಂಗ್ ಎತ್ತಿದ್ರೆ ಕಾಣುತ್ತೆ ಅಂತ. ಏಯ್,
ನಮ್ಮ ಅಮ್ಮನ ಮೇಲೆ ಅಳಕ, ನಮ್ಮ ಅಮ್ಮನ ಮೇಲೆ ಅಳಕ ಆಗ್ತಿಲ್ಲ ಕಣಕ್ಕ, ಯೋಚ್ನೆ.
ತಿನ್ನೋದಲ್ಲ, ಹಿಂಗ್ ಮಾಡ್ತಾವಳ.
ಇವ
ಜ್ವರ ಬಂದಿತ್ತಲ್ಲ, ಟೇಸ್ಟ್ ಗೊತ್ತಾಯ್ತು. ಒಂದ್ ನಿಮಿಷ ತಡ್ಕೊಳ್ರೋ.
ನೋಡು, ತಗೋ ತಗೋ, ಇನ್ನೊಂದ್ ತಗೋ ತಗೋ ತಗೋ.
ಇಲ್ಲ ಇಲ್ಲ, ಪೂರ ಪೂರಿ ಬಾಕ್ಸ್ ಕೊಡ್ತೀನಿ, ತಗೊಂಡ್ಬಿಡಿ.
ಅಪ್ಪನಿಗೆ ಹೇಳ್ದೆ ಎಷ್ಟ್ ತಿಂತೀಯ ಅಂತ.
ಹಾ ಹಾ
ಇದು ಏನ್ ಗೊತ್ತಾ?
ಇನ್ನೊಂದ್ ತಗೋ, ಗೊತ್ತಾಗ ಗೊತ್ತಾಯ್ತು ಗೊತ್ತಾಯ್ತು.
ಏ ಉದ್ದಕ್ ಬರುತ್ತಲ್ಲ ಕಕ್ಕ.
ಪೆಪ್ಪರ್ ಸಾಲ್ಟ್ ಏನಾದ್ರು ಬೇಕಾ ಅದಕ್ಕೆ?
ಏಯ್ ತಡಿಲ್ಲ. ಹ್ಮ್ ಗೊತ್ತ ಇದು ಇದು ಅದೇ ಹಿಂಗ ಈಗ ಎಷ್ಟೇ ಬತ್ತಲ್ಲ ಬಾಯಿಗೆ. ಅಯ್ಯೋ ಆ ಡಿಸಿನೋಳು ಬಿಳಿ ಗೊಂಬೆ ತರ ಇರ್ತದೆ ತರಕಾರಿ. ಕರೆಕ್ಟ್
ಓ ಬದ್ನೆಕಾಯಿ.
ಏನು ಕ್ಯಾಪ್ಸಿಕಮ್
ಅಲ್ಲ, ಸೀಮೆ ಬದನೆಕಾಯಿ, ಸೀಮೆ ಬದನೆಕಾಯಿ, ಸೀಮೆ ಬದನೆಕಾಯಿ.
ಏನ್ ಹೆಸರು? Absolutely right.
ಏನ್ ಏನ್ ತಿಂಡಿ ಬಂತ?
ಬಂತು, ಅದೇ ನೀವು ಇಟ್ಕೊಂಡಿದ್ದಲ್ಲ ಫಸ್ಟ್ ಅದೇ.
ಹೌದಾ? ಅಯ್ಯ ಅಪ್ಪ ಏನ್ ಹೋಗೋಗಿ ನೀನು ಲಲಿತಾ ಪಕ್ಕ ನಿಂತ್ಕೊತೆ ಬಾಯಿ ಕಡೆಗೆ ಮರ ಮರದಿಲ್ವ ನಿಂಗೆ?
ಫೈನ್.
ಅವಳು ಅವಳು ಬಂದಿದ್ದು
ಆ ಕಡೆಗೆ ಆ ಕಡೆಗೆ ಹೋಗು, ಬರೀ ಇಲ್ಲಿಗೆ ಬರ್ತೀಯಲ್ಲ, ಹೋಗ್ ಆ ಕಡೆಗೆ.
ಒಂದ್ ನಿಮಿಷ ಇರಿ, ತಿಂಡಿ ಯಾವ್ದು ಐತೆ ನೋಡ್ಕೊಂಡು.
ಅಬ್ಬಾ,
ಆಕ್ಚುಲಿ ಫೈನಲ್ ಗೊತ್ತಾಗಿರೋದು ನಿಮ್ಗೇನೆ ಈಗ ಏನೇನು ಅಂತ.
ಇದು
ಬೇಗ ಬರ್ಬೇಕು ಅಂತ ಬೇಗ ಹೋಗ್ತಾಳೆ. ಎಷ್ಟು ತಡ್ಕ ಒಂದ್ ನಿಮಿಷ.
ಏ ಯಾವ್ದಿದು?
ತಿನ್ನು.
ನೀಟಾಗಿ ಕಟ್ ಮಾಡಿದಾರಲ್ಲ.
ಸ್ಮೆಲ್ಲಲ್ಲಿ ಗೊತ್ತಾಯ್ತು.
ಹ್ಮ್
ಟೇಸ್ಟ್ ಅಲ್ಲಿ ನೋಡ್ಬಿಡಿ,
ಮೂಗತ್ರ ಯಾಕೆ ಇಟ್ಕೊಂತೀಯ?
ಸ್ಮೆಲ್ ಮೂಗಲ್ಲಿ ನೋಡ್ದೆ ಇನ್ನೆಲ್ಲ ನೋಡ್ದೆ ಹೇಳಿ ನೀವೇ.
ಇಟ್ಕೊಬಿಡು. ನೀನು ಎತ್ಬಿಡ್ತೀನಿ, ಮೋಸ ಮಾಡ್ತಿದ್ಯಾ?
ಯಾ
ಗೊತ್ತಾಗ್ ಬಿಡಿ ಅವಳಿಗೆ. ಹಾ ಏನಕ್ಕ?
ಗೊತ್ತಾಯ್ತಾ?
ಬೀಟ್ರೂಟ್
ಆ
ಕರೆಕ್ಟಾ?
ಅಯ್ಯೋ, ಅದೇ ತರ
ತಪ್ಪು ಕಣೇ, ತಪ್ಪು. ಏ ಏನಾರ ಹೇಳಕ್
ಕ್ಯಾರೆಟ್ ಆನ್ ಹಂಗಾದ್ರು ಇದು ಎರಡ್ ಮೇಲೆ ಡೌಟ್ ಇತ್ತು.
ಇಲ್ಲ, ನೀವು ಕನ್ಫರ್ಮ್ ಹೇಳಿ.
ನೀನು.
ಬೀಟ್ರೂಟೆ.
ಏ ಬೇಕೆ ಇನ್ನೊಂದ್ ಕೊಡ್ತೀನಿ, ಬೇಕೆ ನೋಡು.
ಹಾ, ಆವಾಗ್ಲೇ ಯಾವ್ದೋ ಕೊಟ್ಬಿಟ್ಟು ಈಗ ಯಾವ್ದೋ ಕೊಡ್ತಾ ಇದ್ದೀರಾ?
ಏ ಏ ಅದೇ ಅದು, ಅದೇ ಅದು, ಬೇರೆ ಬೇರೆ ಟೈಪ್ ಆಫ್ ಕಟ್ ಮಾಡಿರೋದು ಅದೇ ಅದು.
ಅದೇ ಕೊಡ್ತಾ ಇದೀನಿ. ಕ್ಯಾಮ್ರಾ ಕ್ಯಾಮ್ರಾ ಸಾಕ್ಷಿ ಇಲ್ವಾ ಅಲ್ಲಿ?
ಓ ಬೇರೆ type of. Wow Bhanu, good one. ಹ್ಮ್ ಇದೇ ಟೇಸ್ಟ್ ಬೇರೆ, ಇದೇ ಟೇಸ್ಟ್ ಬೇರೆ, ಸುಳ್ಳು ಹೇಳ್ಬಾರ್ದು.
ಅದು ಚಿಕ್ಕ ಪೀಸು, ಅದು ದೊಡ್ಡ ಪೀಸು.
ಅಕ್ಕ ಹೌದು, ಕ್ಯಾಮ್ರಾ ಸಾಕ್ಷಿ, ಒಂದ್ ಸಾಕ್ಷಿ ಇದೆ ಅಲ್ಲಿ ಕ್ಯಾಮ್ರಾ. ಆಮೇಲೆ ಬೇಕಿದ್ರೆ ನೀನ್ ಚೆಕ್ ಮಾಡ್ಕೊ ಸರ್ನ ಕೇಳ್ಕೊಂಡು. ನಿಜ ಹೇಳ್ತಾರ, ಅದನ್ನೇ ಕೊಟ್ಟಿರೋದು.
ಅಚ್ಚಾ, ಇದ್ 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 ಯಾವ್ದು ಅದ ಹಂಗಂದ್ರೆ?
ಗೆಸ್ ಮಾಡು.
ಹೂ ಚೆನ್ನಾಗಿಲ್ಲ ತಿನ್ನಕ್ಕೆ.
ಹ್ಮ್ ಹ್ಮ್ ಬೇರೆ ಬೇರೆ ಹೆಸರು
ಹಾ, ಫಸ್ಟ್ ಹೇಳಿದ್ ಬೀಟ್ರೂಟ್ ಅದೇ ನಂಗೆ ಗೊತ್ತಿರೋದು.
ಮನಸ್ಸು ಅವ್ರಿಗೆ ಹೇಳ್ಬಿಡ್ತೀನಿ ನಾನು, ಅದೇ ಕರೆಕ್ಟ್, ಬೀಟ್ರೂಟೇ ಕರೆಕ್ಟ್.
ಬೀಟ್ರೂಟ್ ಕರೆಕ್ಟ್.
ಏ ವೇಫರ್.
ಓಕೆ, ಒಂದ್ ನಿಮಿಷ.
ಏನ್ ಗೊತ್ತಾ, ಎಲ್ಲ ಈಸಿ. ನಾನು ನನ್ ಗಂಡ ತಿನ್ಬಿಟ್ಟು ನೋಡ್ಬಿಟ್ವಿ, ಎಲ್ಲ ಗೊತ್ತಾಗ್ಬಿಡ್ತು, ಆರಾಮಾಗಿ ಹೇಳ್ಬಿಟ್ವಿ.
ಇವ್ರು ನಿಂತ್ಕೊಂಡು ನೋಡ್ಕೊಂಡೆಲ್ಲ. ನಾನು ಇದನ್ನ ಹೇಳ್ದೆ ಕೊಡ್ಬೇಡಿ ಕೊಡ್ಬೇಡಿ, ಇದನ್ನ ಶೇಪ್ ನೀಟಾಗಿ ಗೊತ್ತಾಗುತ್ತೆ, ಇವ್ರು ನೋಡ್ಕೊಂಡಿದ್ದಾರೆ.
ಸಡನ್ ಆಗಿದೆ ರೂಲ್ಸ್ ಎಲ್ಲ ಅಂತ
ಓಕೆ,
ಆದ್ರೆ ಒಂದ್ ಬಾಳೆಹಣ್ಣು ಗೆದ್ದಿದ್ದೀರಾ. ಏ
ಫೈನಲ್ ಇದು ಗೆದ್ದಿಲ್ಲ. ಓಕೆ,
ಆಕ್ಚುಲಿ ನನಗನ್ಸೋ ಪ್ರಕಾರ ಇದೇ
ಇಲ್ಲ ಇಲ್ಲ, ಪ್ರಾಮಿಸ್
ಇಲ್ಲ ಇಲ್ಲ, ಚೇಂಜ್
ಇದ್ದಿದ್ದು.
ಇಲ್ಲ, ಪ್ರಾಮಿಸ್ ಇಲ್ಲ, ಇಲ್ಲಿತ್ತು.
ಮಾಡಿದ್ವಿ ನಾವ್ ಆಮೇಲೆ.
ಇಲ್ಲ, ಬಾಳೆಹಣ್ಣೇನೆ ಇದ್ದಿದ್ದು ಅಲ್ಲಿ,
ನಾನ್ ಸುಳ್ಳು ಹೇಳಲ್ಲ, ಇಲ್ಲ ಇತ್ತು ಇದ್ರ ಪಕ್ಕ ಅವ್ರು ಇಟ್ಟಿದ್ದಾರೆ.
ಹೊಸ ಅದು ನಿಮ್ಗೆ ನಾನ್ ಕೊಡ್ತಾ ಇದ್ದೀನಿ ನಿಮ್ಗೆ,
ಹಾ,
Thank you Bhanu.
Lalitha
ತಗೊಳ್ಳಿ. ಇದೆಲ್ಲ ಗೆದ್ದಿದ್ದೀರಾ.
ಓ ಮಾನಸ ಅವರು ನೂರು ಗೆದ್ದಿದ್ದಾರೆ.
ನಾವಿಬ್ರು ಫ್ರೆಂಡ್ಸ್ ಅಲ್ವಾ? ಬಾಳೆಹಣ್ಣು ನಿಮಗೆ, ಅಪ್ಪಣ್ಣ ನನಗೆ.
ಓಕೆ, ಈ ರೌಂಡ್ ಮುಗೀತು.